ಎಲ್ರಿಗೂ ನಮಸ್ಕಾರ. ನಾನು ದರ್ಯಪ್ಪ ದಾನಗೌಡ, ಚಿಕ್ಕಪಡಸಲಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಇವತ್ತು ಕವಟಗಿ ಗ್ರಾಮದಲ್ಲಿ ಏನ್ ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಯನ್ನು ಇಲ್ಲಿ ಪಂಪ್ಸೆಟ್ ಅಳವಡಿಸಿದ್ದಾರೆ. ಇಲ್ಲಿ ನಾವೆಲ್ಲರೂ ಜಮಾಯಿಸಿ ಹೋರಾಟವನ್ನು ಮಾಡ್ತಾ ಇದೀವಿ. ಕಾರಣ ಏನು ಅಂತಂದ್ರೆ, ಬೇಸಿಗೆ ಕಾಲ ಕೃಷ್ಣಾ ನದಿಯಲ್ಲಿ ನೀರು ತೀರಾ ಕಡಿಮೆಯಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ತುಬಚಿ ಬಬಲೇಶ್ವರ ಯಾತ ನೀರಾವರಿ ಯೋಜನೆ ಮೂಲಕ ಕೆರೆ ತುಂಬುವ ನೆಪದಲ್ಲಿ ನೀರನ್ನ ಎತ್ತಿ ಒಯ್ತಾ ಇದ್ದಾರೆ ಬಬಲೇಶ್ವರ ಕ್ಷೇತ್ರಕ್ಕೆ. ಇದು ನಮಗೆ, ನಮ್ಮ ಭಾಗದ ಜನಗಳಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಎಲ್ಲಾ ಕೆರೆಗಳು, ಬಂದಾರುಗಳು ಈ ನೀರು ಹರಿಯುವಾಗ ಎಲ್ಲ ತುಂಬಿಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಜಕ್ಕೊಂಡಾರ. ಆದ್ರೂ ಕೂಡ ಈಗೂ ಒಂದು ಬೇಸಿಗೆ ಒಳಗೂ ನೀರು ಹರಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ದುಸ್ಸಾಹಸ, ನಮ್ಮ ಹೊಟ್ಟೆ ಮೇಲೆ ಹೊಡೆದು ಒಂದು ಸಾಹಸವನ್ನು ಮಾಡ್ತಾ ಇದ್ದಾರೆ. ಅವರ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಂ.ಬಿ. ಪಾಟೀಲ್ರು ಇದನ್ನ ಮಾಡೋದನ್ನ ಕೈ ಬಿಡಬೇಕು. ಕಾರಣ ಏನು ಅಂತಂದ್ರೆ, ನಾವು ಸಾಯ್ತಾ ಇದೀವಿ ಇಲ್ಲಿ ನದಿ ತೀರದ ರೈತರು. ಒಂದು ಕೆರೆ ಆಗಿರುವಷ್ಟು ನೀರು ಕೂಡ ನಮ್ಮ ಒಳಗಿಲ್ಲ ಇವತ್ತು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹೈನುಗಾರಿಕೆ ಉಳಿಬೇಕು, ನಮ್ಮ ಕಬ್ಬು ಉಳಿಬೇಕು ಅಂತಂದ್ರೆ, ನಾವು ನಮ್ಮ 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 ಬದುಕನ್ನು ಕಟ್ಕೋಬೇಕು ಅಂತಂದ್ರೆ ನಾವು ಹೋರಾಟ ಅನಿವಾರ್ಯ ಆಗೈತಿ. ಇವತ್ತು ಹೋರಾಟ ಮಾಡ್ಲಾಗ್ತಿದೀವಿ. ಅವರು ಶಕ್ತಿ ಪ್ರದರ್ಶನ ಮಾಡ್ಲಾಕ್ತಾರ, ಅವ್ರು ಮಾಡ್ಲಿ. ಯಾಕಂದ್ರೆ ಅವ್ರು ಶಕ್ತಿವಂತರಿದಾರ. ನಮ್ಮ ಕ್ಷೇತ್ರದಾಗ ಯಾರು ಶಕ್ತಿವಂತರು ಇಲ್ಲ. ಆ ಕಾರಣದಿಂದಾಗಿ ಇವತ್ತು ತಾವು ನೋಡಬಹುದು, ಇಷ್ಟೊಂದು ಸಂಖ್ಯೆ ಒಳಗ, ರೈತರಿಗಿಂತ ಹೆಚ್ಚಿನ ಸಂಖ್ಯೆ ಒಳಗ ಪೊಲೀಸರನ್ನ ಕರೆಸಿ ಇಲ್ಲಿ ನಮ್ಮನ್ನ ಹೊರಗಟ್ಟುವಂತ ಕೆಲಸವನ್ನ ಅವ್ರು ಮಾಡ್ತಾರ. ಮಾಡಬಾರ್ದಾಗಿತ್ತು, ಮಾಡ್ಲಾಕ್ತಾರ. ಇದು ನಮ್ಮ ದುರ್ದೈವ. ಅವರು ರೈತರ ವಿರೋಧಿ. ನಾವು ಏನೋ ರೈತರ ಪರವಾಗಿದಾರ ಎಂ.ಬಿ. ಪಾಟೀಲ್ರು ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಅವ್ರ ಕ್ಷೇತ್ರದಾಗ ಎಷ್ಟೇ ನೀರ ಇಲ್ಲಿಂದ ತಗೊಂಡು ಹೋಗಿದ್ದು ಕೂಡ ಇವತ್ತು ನಮ್ಮನ್ನು ಬಟ್ಟ ಬರಿ ಮಾಡಿ ಅವ್ರ ನೀರ್ ತಗೊಂಡು ಹೊಂಟಾರ. ಇದು ದುರ್ದೈವ. ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಪ್ರತಿ ವರ್ಷ ಇದೇ ರೀತಿ ಹೋರಾಟ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ಏನ್ ಮಾಡ್ತಾರೆ?
ನಾವು ಶಾಶ್ವತ ಪರಿಹಾರಕ್ಕಾಗಿ ಹೋದ ವರ್ಷ ನಾವು ಒತ್ತಾಯ ಮಾಡಿ ತಹಶೀಲ್ದಾರ್ನ ಇದು ಮಾಡಿ ಎಲ್ಲ ಈ ನೀರಾವರಿ ಇಲಾಖೆಯವ್ರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿಸಿದ್ರು. ಇದನ್ನ ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು, ಒಂದು ಲಿಮಿಟ್ ವರೆಗೆ ಮಾತ್ರ ಈ ನೀರನ್ನು ಎತ್ತಬೇಕು, ಆ ಲಿಮಿಟ್ ಮೀರಿದ್ರೆ ಆ ನೀರನ್ನು ಬಂದ್ ಮಾಡ್ಬೇಕು ಪಂಪ್ ಸೆಟ್ ಅಂತ ನಾವು ಕೇಳ್ಕೊಂಡಿದ್ವಿ. ಇಲ್ಲಿವರೆಗೆ ಯಾವ್ದು ಏನು ಪ್ರೊಸೀಡಿಂಗ್ ಯಾವ್ದು ಆಗಿಲ್ಲ. ಹಂಗಾಗಿ ಅವರು ಅನಿವಾರ್ಯ ಆಗೈತಿ, ಪ್ರತಿಭಟನೆ ಅನಿವಾರ್ಯ ಆಗೈತಿ.
ಅನಿವಾರ್ಯ ಇದೆ. ಅದು ಅನಿವಾರ್ಯ.
ಆಮೇಲೆ ಏನಪ್ಪಾ ಅಂದ್ರೆ ಇದಕ್ಕೆ ಲಿಮಿಟ್ ಅನ್ನ ಇಲ್ಲ. ಇಲ್ಲಿ ಒಂದ್ ಲಿಮಿಟ್ ಬೇಕಲ್ಲ, ನೀರ್ ಇಷ್ಟು ಅದ್ರವರೆಗೆ ಮಾತ್ರ, ಲೆವೆಲ್ ವರೆಗೆ ಮಾತ್ರ ನೀರ್ ಎತ್ತಬೇಕು ಅನ್ನುವಂಥದ್ದು ಬೇಕಲ್ಲ. ಐತಿ ಅದು, ನೀರ್ ಹರಿಯುವಾಗ ಮಾತ್ರ ಎತ್ತಬೇಕು ಅಂತೇಳಿ. ಈಗ ಕುಡಿಯುವ ನೀರಿನ ನೆಪದಲ್ಲಿ ಈಗ ಇವರು ಎತ್ತಲಾಗ್ತಾರೆ ನೀರು.
2 ತಿಂಗಳು ಜಾಸ್ತಿ 2 ತಿಂಗಳು ಜಾಸ್ತಿ ಕೊಟ್ಟಿರ್ತಿತ್ತು.
ಈಗ ಡಿಸೆಂಬರ್ದಾಗ ಬಂದ್ ಆಗ್ಬೇಕಾಗಿತ್ತು. ಡಿಸೆಂಬರ್ದಾಗ ಬಂದ್ ಫೆಬ್ರವರಿ 20ರವರೆಗೂ ನೀರ್ ಎತ್ತ್ಯಾರ. ಅದು ಆಗಿ ಮತ್ತೆ ಬಂದ್ ಮಾಡಿಸಿದ್ವಿ, ನಮ್ ನೀರ್ ಖಾಲಿ ಆಗ್ತೈತೆ ಅಂತೇಳಿ ಮತ್ತೆ ಶುರು ಮಾಡ್ಯಾರ. ಈಗ ಮಾರ್ಚ್ ಎಂಡ್, ಈಗ ನಮಗೆ 2-2.5 ತಿಂಗಳು ಸಿಕ್ಕಾಪಟ್ಟೆ ಬಿಸಿಲಿಗೆ ನಮ್ಗೆ ಬೆಳೆ ಒಣಗಿ ಹೋಗ್ತಾವ. ಇಂಥ ಸಂದರ್ಭದಾಗ ಸಕ ನೀರು ಚಾಲು ಮಾಡ್ಲಾಕತ್ತಾರ.
ದನ ಕರುಗಳು ನೀರಿಲ್ಲ.
ಅಂತ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರು, ನಾನು ಮೂಲತಃ ಅಲ್ಬಾಳ ಗ್ರಾಮದ ರೈತ. ಇವತ್ತು ಕೃಷ್ಣಾ ರೈತ ತೀರದ ರೈತ ಸಂಘದವರು ಇವತ್ತು ಇಲ್ಲಿ ತುಬಚಿ ಬಬಲೇಶ್ವರ ಏತ ನೀರಾವರಿಯ ಒಂದು ಈ ಪಂಪ್ಸೆಟ್ ಹತ್ತಿರ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಕೃಷ್ಣಾ ನದಿಯಲ್ಲಿ ಇನ್ನು ಕೇವಲ 25 ದಿನ ನೀರ ಮಾತ್ರ ರೈತರಿಗೆ ಅನುಕೂಲವಾದ ನೀರದ. ಈ ದಿನದಲ್ಲಿ ನಮ್ಮ ಪಕ್ಕದ ಮತಕ್ಷೇತ್ರದ ಬಬಲೇಶ್ವರದ ಶಾಸಕರು ಹಾಗೂ ಮಂತ್ರಿಗಳು ತಮ್ಮ ಕ್ಷೇತ್ರಕ್ಕ ನೀರ ಇವತ್ತು ಫೆಬ್ರವರಿ 20ನೇ ತಾರೀಕು ತನಕ ನಾವು ನೀರನ್ನು ಹರಿಸ್ಲಕ್ಕ ಅನುಮತಿಯನ್ನು ಕೊಟ್ಟಿವಿ. ಆದ್ರೂ ಇವತ್ತ ಕುಡಿಯುವ ನೀರಿನ ನೆಪದಲ್ಲಿ ಇವತ್ತು ಸರ್ಕಾರ ಅವರೇ ಇರುವುದರಿಂದ ಆದೇಶವನ್ನು ಮಾಡಿಕೊಂಡು ಸರ್ಕಾರ ಅಧಿಕಾರವನ್ನು ಹಿಡ್ಕೊಂಡು ಇವತ್ತು ಮತ್ತೆ ನೀರು ಬೇಡ ಅಂತೇಳಿ ಈ ಪಂಪ್ಸೆಟ್ ಬಂದಾರ. ಯಾಕಂದ್ರೆ ಇವತ್ತ ಅವರು ಕೇವಲ ನೀರ್ ಹರಿತಕ್ಕಂತ ಕೃಷ್ಣಾ ನದಿ ಹರಿತಕ್ಕಂತ ದಿನದಲ್ಲಿ ಮಾತ್ರ 4 ತಿಂಗಳ ಈ ನೀರನ್ನ ಒಯ್ಯುವಂತ ಯೋಜನೆ ಅದ. ಈ ಒಂದು ಎಲ್ಲ ಯೋಜನೆಯನ್ನ ಕೈಬಿಟ್ಟು ಇವತ್ತು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಎಲ್ಲ ಅಧಿಕಾರಗಳನ್ನ ಕಪಿಮುಷ್ಟಿಲಿ ಹಿಡ್ಕೊಂಡು ಇವತ್ತು ಈ ಕೆಲಸವನ್ನು ಮಾಡ್ತಾರ. ಇವತ್ತು ಅವ್ರ ಕ್ಷೇತ್ರದಾಗ ಇರ್ತಕ್ಕಂಥ ಎಲ್ಲಾ ಕೆರೆಗಳು ತುಂಬ್ಯಾವ, ಇವತ್ತು ಬಾಂದಾರಗಳು ತುಂಬ್ಯಾವ, ಅನೇಕ ಬೋರ್ಗಳು ನೀರಾಗ್ಯಾವ, ನೀರಿನ ವ್ಯವಸ್ಥೆ ಸರಿಯಾಗದ. ಆದ್ರೂ ಕೂಡ ಈ ಮಾರ್ಚ್ ಎಂಡದಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ 20 ದಿನಗಳ ನೀರು ಇನ್ನೂ ಅದಾವ, ಎಷ್ಟದಾವ, ಆ ನೀರನ್ನ ಮತ್ತೆ ನಮ್ಗ ನೀರ್ ಬೇಕಂತ ಹೇಳಿ ಇವತ್ತು ಮತ್ತೆ ಸರ್ಕಾರದ ಆದೇಶವನ್ನು ತಗೊಂಬಂದ ನೀರು ತಗೊಳಕತ್ತಾರ. ಇದಕ್ಕೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ನಾವು ನಿಮ್ಗೆ ಎಟ್ಟು ಕೊಡ್ಬೇಕ ನೀರನ್ನ ನಾವು ಕೊಟ್ಟಿದ್ದೀವಿ. ಇದಕ್ಕ ನಾವು ಮುಂದಿನ ದನಕರಿಗೆ ಹಾಗೂ ಕುಡಿಯಲಿಕ್ಕೆ ನೀರು ನಮ್ಗೆ ಅವಶ್ಯಕತೆ ಅದ.
ನಮಗ್ ನೀರಿನ
ಈ ನೀರನ್ನು ಕೂಡ ನಾವು ಬಿಡುವುದಿಲ್ಲ, ಈ ಪ್ರತಿಭಟನೆ ಇಲ್ಲಿಗೆ ಬಿಡುವುದಿಲ್ಲ. ಇದು ನಾವು ಶಾಶ್ವತ ಒಂದು ಪ್ರತಿಭಟನೆಯನ್ನ ಮಾಡ್ತೇವೆ ಅಂತ ಹೇಳಿ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ.
ಈಗ ಏನಾದ್ರು ಸರ್ಕಾರ ಮಟ್ಟದಾಗ ಅಧಿಕಾರಿಗಳು ಬಂದು ಏನಾದ್ರು ಸಂಧಾನ ಸಭೆ ಮಾಡಿದ್ರೆ ನೀವು ಕೈ ಬಿಡ್ತೀರಾ, ಹೋರಾಟ ಏನ್ ಮಾಡ್ತೀರಾ?
ಇಲ್ಲ ಸರ್, ಈಗ ಅಧಿಕಾರಿಗಳು ಈ ಸಂಧಾನ ಸಭೆ ಕೂಡ ಮಾಡಿದಾರ, ಸಂಬಂಧಪಟ್ಟ ತಹಸೀಲ್ದಾರ್ ಯಶಿ ಅವರಿಗೆ ಮಾತಾಡಿದಾರ. ಅವ್ರು ಬಂದ ನಂತರ ಇನ್ನೂ ಕೂಡ ಒಂದು ಸಂಧಾನ ಸಭೆ ಆಗ್ತದ. ಆದ್ರೆ ನಾವು ಯಾವತ್ತೂ ಅಧಿಕಾರಿಗಳು ಕೂಡ ಹೇಳಿದೀವಿ, ನಾವು ನಮ್ಗ ಬರ್ತಕ್ಕಂಥ ಕೇವಲ 15-20 ದಿನ ನೀರ್ ಆಗ್ತಾವ, ನಾವು ಪ್ರತಿಭಟನೆ ಕೈ ಬಿಡುವುದಿಲ್ಲ, ನಮ್ಮ ನೀರು ಅವಶ್ಯಕತೆ ಅದ, ನಾವು ನೀರು ಚಾಲೂ ಮಾಡೋದಿಲ್ಲ ಅಂತೇಳಿ ಕಡಾಖಂಡಿತವಾಗಿ ಅವರಿಗೆ ವಿಷಯ ತಿಳಿಸಿದ್ವಿ.
ಸಂಧಾನ ಸಭೆ ನೀವು ಒಪ್ಪಂಗಿಲ್ಲ?
ಒಪ್ಪಂಗಿಲ್ಲ, ಸಂಧಾನ ಸಭೆಗೆ ಒಪ್ಪಂಗಿಲ್ಲ.
ಪರ್ಯಾಯ ನೀರಿನ ವ್ಯವಸ್ಥೆ ಮಾಡಿದ್ರೆ ನಾವು ಮಾಡ್ತೀವಿ.
ನಿಮ್ಮ
ನೀರಿನ ವ್ಯವಸ್ಥೆ ಮಾಡ್ತಾರೆ. ನಾವು ಒಂದು ವಿಷಯ ಇಟ್ಟಿವಿ. ಅವರು ಇಲ್ಲಿ ನಮ್ಮ ತಾಲೂಕಿನ ಹಿಪ್ಪರಿ ಡ್ಯಾಮ್ನಿಂದ ನೀರನ್ನ ನಮ್ಮ ಗಲಗಲಿ ಬ್ಯಾರೇಜ್ ತಕ ನೀರು ಹರಿಸಿದ್ರ ಅವರೆಷ್ಟು ನೀರು ಹರಿಸ್ತಾರ ಅಷ್ಟು ನೀರನ್ನು ನಾವು ಎತ್ತಲಿಕ್ಕೆ ಅವಕಾಶ ಮಾಡಿ ಕೊಡ್ತೇವೆ ಅಂತ ಹೇಳಿ ಸಂಧಾನ ಒಪ್ಕೊಂಡಿವಿ. ಅದನ್ನ ಅವರು ಮಾಡಿಕೊಟ್ರ ಆ ಸಂಧಾನಕ್ಕೆ ಒಪ್ತೀವಿ, ಇಲ್ಲ ಅಂದ್ರೆ ನಾವು ಒಪ್ಪೋದಿಲ್ಲ.
ಹೋರಾಟ
ಮುಂದುವರಿತದೆ.
ಸಂಗಪ್ಪ ಚಾಮೋಜಿ, ಮಾಜಿ APMC director. ಈಗ ನಮ್ಮ ಕವಟಗಿ ಗ್ರಾಮದಲ್ಲಿ ಈಗ ಪಂಪ್ ಹೌಸ್ ಇದ್ದ ಕಾರಣ ಮೊದಲು ಇದು ತುಬ್ಚಿಯಲ್ಲಿ ಇತ್ತು ಪಂಪ್ ಹೌಸ್ ಇದು. ಆ ತುಬ್ಚಿ ಗ್ರಾಮದವರು ಅವರು ನಮ್ಮ ಗ್ರಾಮಕ್ಕೆ ಬೇಡಪ್ಪ ಇದು ಪಂಪ್ ಹೌಸ, ಬೇರೆ ಕಡೆ ಎಲ್ಲರಿ ಇದು ಮಾಡಿರೋಣ, ಇಲ್ಲಿ ಕವಟಗಿ ಗ್ರಾಮಕ್ಕೆ ಬಂದ್ರು. ಅದ್ರಾಗ ನನ್ನ ಹೊಲದೊಳಗನೆ ಈ ಪಂಪ್ ಹೌಸ್ ಇಂತಿ ಇಟ್ಟಿದ್ದಾರೆ. ಆದ್ರೆ ಇರ್ಲಿ, ನಾವು ಏನಂತ ಮಾಡಿದೀವಿ, ಮತ್ತು ನಾವು ರೈತರು ಮತ್ತೊಬ್ರು ರೈತರಿಗೆ ಅನುಕೂಲ ಆಗ್ಲೈತಿ ಆ ಪ್ರಕಾರ ಐತಿ ನಾವು ಐತಿ ಪಂಪ್ ಹೌಸ್ ಇಡ್ಲಿಕ್ಕೆ ಕೊಟ್ಟಿವಿ ಅದನ್ನ.
ಏಕೆಂದ್ರೆ ನಾವು ವರ್ಷ ವರ್ಷ ಬರೀತಿ. ಈಗ ಈ ಸಲ ಐತಿ ನಾವು ನೀರು ಐತೆ, ಹೋದ ಸಲ ಸ್ವಲ್ಪ ನೀರಿತ್ತು, ಗಲಗಲಿ ಬ್ಯಾರೇಜಿಂದ ಬ್ಯಾಕ್ ವಾಟರ್ ಬರ್ತಿತ್ತು, ಅದು ನಡೀತಿತ್ತು. ಈಗ ಈ ಸಲ ಏನೈತಿಲ್ಲ, ನಮ್ ನೀರ್ ಕಡಿಮೆ ಐತಿ, ಅದು ನೀರ್ ಕಡಿಮೆ ಐತಿ, ನಮ್ದು ಹೆಚ್ಚೈತಿ. ಹಿಂಗಾಗಿ ಈ ಟೈಪ್ ಬ್ಯಾಕ್ ವಾಟರ್ ಬರಂಗಿಲ್ಲ. ಇದಕ್ಕಾಗಿ ನಾವು ಏನ್ ಮಾಡ್ತಿಲ್ಲ, ನೀರು ಬರೀ ಅಂತ 20 ದಿವಸ ಅಷ್ಟೇ ನೀರ್ ಐತಿ ಇಲ್ಲಿ ಈ ನಮ್ಮ ಕೃಷ್ಣಾ ನದಿಗೆ ಸದ್ಯ ಈಗ ಆ ಕಡೆ. ಯಾಕಂದ್ರ ಈ 0.25 ನೀರ್ ಎತ್ತಿರೋದಂದ್ರ ಆ ಕಡೆ ಅಂತ ಹಿಪ್ಪರಗಿ ತೆಳಗಿನ ಸೈಡ್ದವ್ರು ಅವ್ರು ಎಲ್ಲಿ ಚಿಕ್ಕಪಟ್ಟಿ ತನ ಪೂರ ಅವ್ರು ಸತ್ತು ಹೋಕಾರ, ಅವ್ರು ನೀರ ನೀರ ಆಗಿಬಿಡ್ತೈತೆ ಅದು. ಅತ್ತಿಂದ ಏನ್ ಮಾಡೋದು, ಯಾವ ಅಧಿಕಾರಿ ಬರಂಗಿಲ್ಲ, ಯಾವ ಚುನಾವಣಾ ಅಧಿಕಾರಿ ಯಾರು ಬರಂಗಿಲ್ಲ. ಇದಕ್ಕ ಹಿಂಗಾಗಿ ನಾವು ಏನಂತ ನಾವೆಲ್ಲ ರೈತರೆಲ್ಲ ಮಾತಾಡ್ಕೊಂಡು ಈ ಹೋರಾಟವನ್ನು ಮುಂದುವರ್ಸೋನು. ನಮ್ಗೆ ಏನಂತ ವರ್ಷ ವರ್ಷ ಏನೋ ಒಂದು ನಾವು ಮಾತಾಡ್ತೀವಿ, ಮತ್ತೆ ಸದ್ಯ ಮೀಟಿಂಗ್ ಮಾಡೋರ್ದು ಮುಂದಿನ ಬರೀ ಹಿಂಗ ದಿನಗಳು ಹಿಂಗ ಹೋದ್ರಂತಿ ನಾವು ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಂತ ನಾವೆಲ್ಲ ಕೂಡಿ ಮಾತಾಡ್ತೀವಿ. ಮಾತಾಡಿ ಈ ಸಲ ಏನಂತಿಲ್ಲ, ನಾವು ಹೋರಾಟವನ್ನು ಮುಂದುವರ್ಸ್ತೀವಿ. ನಾವು ಯಾರಿಗೂ ಅಂಜಂಗಿಲ್ಲ, ಯಾರಿಗೂ ಇದು ಮಾಡಂಗಿಲ್ಲ. ನಾವ್ ಎಲ್ಲಿ ಬೇಕಾದ್ರೆ ಎಲ್ಲಿ ಪೊಲೀಸ್ ಸ್ಟೇಷನ್ಗೂ ಹೋಗಾಕು ರೆಡಿ ಇದೀವಿ, ಎಲ್ಲಿ ಬೇಕಾದ್ರೆ ರೆಡಿ ಇದೀವಿ. ಹಿಂಗಾಗಿ ಯಾರಿಗೂ ಅಂಜಂಗಿಲ್ಲ.
ಈಗ ಸರ್ಕಾರ ಆದೇಶ ಮಾಡೈತಿ ನೀರ್ ಬಿಡ್ಬೇಕಂತ ಹೇಳಿ, ಅದಕ್ಕೆ ತಾವೇನು ಹೇಳ್ತೀರಿ?
ಸರ್ಕಾರ ಆ ಆದೇಶ ಮಾಡತ್ ಹೇಳ್ತಾರೆ. ನಮ್ಮ ಬಾಗಲಕೋಟೆ ಜಿಲ್ಲಾದಿಂದ ಯಾರು DC ಇಂದ ಬಂದಿಲ್ಲ, AC ಇಂದ ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ, SP ಇಂದ ಬಂದಿಲ್ಲ. ಅದ ಐತಿ ತಮ್ಮ MB Patil ತಮ್ಮ ಅಧಿಕಾರ ದುರ್ಬಳಕೆಯಿಂದ ತಮ್ಮ ಐತಿ ಬಿಜಾಪುರ DC ಇಂದ ಒಂದು ಐತಿ ಒಂದು ಆದೇಶ ತಗೊಂಬಂದಾರ. ಇದಕ್ಕೆ ನಾವು ಅಲೋ ಕೊಡಂಗಿಲ್ಲ. ಹಿಂಗಾಗಿ ನಾವು ಅಕಸ್ಮಾತ್ ಅಲೋ ಕೊಟ್ರೆ ನಮ್ಮ ರೈತರೆಲ್ಲ ಸತ್ತು ಹೋಕಾರ.
ಅಂದ್ರೆ ಈ ಬಿಜಾಪುರ ಜಿಲ್ಲಾಧಿಕಾರಿ ಅವರು ಇದನ್ನ ಆದೇಶ ಮಾಡಿರ್ತಾರೆ.
ಇದು ಏನಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲಾ ಅಧಿಕಾರಿಯವರು ಇದನ್ನ ಆದೇಶ ಕೊಟ್ಟಿಲ್ಲ, ಬಿಜಾಪುರ ಜಿಲ್ಲಾ ಅಧಿಕಾರಿ ಅಷ್ಟೇ ಕೊಟ್ಟಾರ ನಮಗವ್ರು.
ಈಗೇನ್ ಸರ್ಕಾರ ಆದೇಶ ಮಾಡಿಲ್ಲ,
ಇಲ್ಲ ಇಲ್ಲ, ಸರ್ಕಾರ ಆದೇಶ ಮಾಡಿಲ್ಲ, ಯಾವ ಆದೇಶ ಮಾಡಿಲ್ಲ. ಇವರು ಎಂತ ನಮ್ಮ ಮಿನಿಸ್ಟರ್ ದುರ್ಬಳಕೆಯಿಂದ ಇದನ್ನ ಐತಿ ನಮ್ಮನ್ನ ಐತಿ ಸಾಯಿ ಸಾಯಿ ಸಾಯಿರಿ ನಾವು ಬದುಕೃತಿ ಈ ಟೈಪ್ ಐತಿ ಅವ್ರದ್ದು.
ಈ ಆದೇಶ ಸುಳ್ಳು ಐತಿ.
ಈ ಆದೇಶ ಸುಳ್ಳು ಐತ್ರಿ ಅದು, ಕರೀಲ್ಲ ಆದೇಶ ಸುಳ್ಳು ಐತಿ ಅದು, ನಕಲಿ ಆದೇಶ ಅದು.
ಇಲ್ಲಿ
ಇದ್ರಾಗ ಅಂತ ಸಿಕ್ಕ ಇಲ್ಲ ಏನು ಇಲ್ಲ ರೀ, ಸುಳ್ಳು ಐತಿ ಆದೇಶ ತೋರ್ಸಕತ್ತಾರ ನಮಗ.
ಇಲ್ಲಿ ಇಲ್ಲಿ ರೈತರು
ಕೌಟಿ ಗ್ರಾಮದವ್ರಿ. ಈ ಪಂಪ್ ಸೆಟ್ ಮಾಡ ಪಂಪ್ ಹೌಸ್ ಮಾಡಾಗ MB ಪಾಟೀಲರು ಅಲ್ಲಿ ತುಪ್ಚೆಯಲ್ಲಿತ್ತ ಯಾರು ಹಾಕೊಳ್ಲಿಕ್ಕೆ ನಮ್ಮ ರೈತರ ಒಂದ್ ಏನೋ ಅಕಾಡಿ ಭಾಗಕ್ಕೂ ಅನುಕೂಲ ಆಗ್ಲಿಕ್ಕೆ ಅನುಕೂಲ ಮಾಡಿ ಯಾಕ್ರಿ ಡಿಸೆಂಬರ್ ತಿಂಗಳ ಒಳಗೆ ಅಟ್ಟ ನೀರ್ ಹರಿಸ್ಬೇಕು, ಹರಿವು ನೀರಿನ್ಯಾಗ ನಾವು ಹೋಯ್ತು ಅಂತ ಒಪ್ಪಂದ ಆಗೈತ್ರಿ ಅದು. ಮತ್ ಇವ್ರೆಲ್ಲ ದುರ್ಬಳಕೆ ನೋಡ್ರಿ. MB ಪಾಟೀಲ್ರು ಒಂದು ಸರ್ಕಾರದ ಮಂತ್ರಿ ಆಗಿ ಒಬ್ಬ ಅಲ್ರಿ ಇಡೀ ಒಬ್ಬೊಬ್ರು ಇಲ್ಲಿ SP ಸುಖ ಬಂದಾರ, ಬಾಗಲಕೋಟೆ SP, Bijapur ಎಲ್ಲಾರು ಬಂದಾರ. ಇಲ್ಲಿ ಏನಿತ್ತು ಅವಶ್ಯ? ಏನ್ ರೈತರ ಬಡಿ ಉದ್ದೇಶ ಐತೆ? ಆ ಕ್ಲೋಸರ್ ಗಾಡಿ ಕರ್ಸ್ಯಾರ, 200 ಪೊಲೀಸರು ಕರ್ಸ್ಯಾರ, ಏನ್ ಉದ್ದೇಶ ಐತಿ?
200 ಮಂದಿ.
ಅಲ್ಲ, ಮತ್ತೆ ಇವ್ರೆಲ್ಲ ರೈತರನ್ನ ಬಚಾವ್ ಮಾಡೋ ಸರ್ಕಾರ ಇದು, ನಾಚಿಗೇಡಿ ಸರ್ಕಾರ ಇದು.
ಅವ್ರ MB Patil ಗುಂಡಾವರ್ತನೆ ರೀ ಅವ್ರದ.
ಅಲ್ಲ ಅಲ್ಲ, ಗುಂಡಾವರ್ತನೆ ಅವ್ರದ್ದು ಇದು ಬಿಡ್ಬೇಕು ಅವ್ರು. ಇಲ್ಲಿಯೂ ರೈತರ ಬದಬೇಕ ನೋಡ್ರಿ. ಅಲ್ಲಿ ಏನ್ ಲಿಮಿಟ್ ಏನೈತಿ ಅಂದ್ರೆ ಅಲ್ಲಿ ಮಡ್ಡಿ ಜನ ಹೆಂಗ ಬದುಕ ನಮ್ಗೆ ಗೊತ್ತೈತ್ರಿ ಎಲ್ಲರಿಗೂ. ಅವರು ರೈತರ, ನಾವು ರೈತರ. ಅವ್ರ ಏನ್ ಮಾಡ್ತಾರು, ತಮ್ಮ ಲಿಮಿಟ್ ಪ್ರಕಾರ ಲವಣಿ ಮಾಡ್ಕೊಂಡಿರ್ತಾರೆ. ನಾವೇನ್ ಮಾಡ್ತಿರ್ತೀವಿ, ಹೊಳಿ ನೀರ್ ಜೊತೆಗೆ ಸಾಲ ಸೋಲ ಮಾಡಿ ದೀರ್ಘಾವಧಿ ಬೆಳೆ ಮಾಡಿರ್ತೀವಿ. ಆ ಒಡಗಿ ತತ್ತಳಿ ಎಲ್ಲ ರೈತರು ಲಕ್ಷ ಸಾವಿರ ಪರಿಸ್ಥಿತಿ ಐತಿ ನಮ್ದು. ಸತ್ಯ ಹೋಗ್ತದೆ. ಒಬ್ಬೊಬ್ಬ ರೈತ ಒಂದೊಂದು ಕೋಟಿ 50 ಲಕ್ಷ ಹಿಂಗೆ ಎಷ್ಟೆಷ್ಟೋ ಸಾಲ ಮಾಡ್ಯಾರ. ಪರಿಸ್ಥಿತಿ ಏನೋ ಮುಂದಿನ ಆಸೆ ಇಟ್ಕೊಂಡ್ ಮಾಡಿರ್ತೈತಿ. ಮತ್ತೆ ರೈತನ ಕೊಂದ್ ಹಿಂಗ್ ಹೋಯ್ತಿದ್ರೆ MB Patil ಸುದ್ದ ತಪ್ಪ, ಅವ್ರ ಆಡಳಿತ ದುರ್ಬಳಕೆ. ಅವ ಯಾವ ಮಂತ್ರಿ ಆಗಾಕ ನಾಲಾಯಕತೆ ಹೇಳ್ದೆ ನಾ ಎರಡು ಮಾತು ಹೇಳ್ತಾರೆ.
ಏನಪ್ಪ ಅಂದ್ರೆ ಇದು ಗಲಗಲಿ ಬ್ಯಾರೇಜ್ ಇಂದ ಹಿಪ್ಪರಗಿ ಬ್ಯಾರೇಜ್ ವರೆಗೆ ನೀರು ನಮ್ಗೆ ರೈತರದಾರ, ಇಲ್ಲಿ ರೈತರದಾರ. ಅವ್ರ ರೈತರಿಗೆ ಎಷ್ಟ್ ನಮ್ಮಲ್ಲಿ ಏನ ನಮ್ಮ ಮೊದಲು ಇಲ್ಲಿ ಪಂಪೋಸ್ ಮಾಡುವಾಗ ಏನ್ ಹೇಳ್ಯಾರ ಅವರು, 4 ತಿಂಗಳು ನೀರು ಎತ್ತುತ್ತೀವಿ ನಾವು. ಆ 4 ತಿಂಗಳು ನೀರು ಎತ್ತುವಾಗ ನಾವು ಇಲ್ಲೆಲ್ಲ ಬಂದ್ ಮಾಡ್ತೀವಿ. ಯಾರಿಗೂ ನಾವು ರೈತರಿಗೆ ತ್ರಾಸ ಮಾಡಂಗಿಲ್ಲ. ಆ ಕಡೆ ಅವ್ರಿಗೆ ಏನ್ ನಾವು ಬ್ಯಾಕ್ ವಾಟರ್ ತುಂಬ್ಕೊಂಡ್ ನಾವೆಲ್ಲ ಕೆರೆ ಕಟ್ಟೆಗಳು ತುಂಬ್ಕೋತೀವಿ, ಬಂದರ ಎಲ್ಲ ತುಂಬಿಸ್ಕೋತಾರ. ಆ ಟೈಮ್ದಾಗ ಹರಿ ನೀರಾಗ ಎಲ್ಲಾ ಬಿಟ್ಟಿರ್ತಾರ. ಈಗ ಬಂದ್ ಏನ್ ಮಾಡ್ತಾರೋ, ಆ ಕಡೆ ಅವ್ರ ಅಷ್ಟೇ ರೈತರು, ಈ ಕಡೆ ಅವ್ರ ರೈತರಲ್ಲ. ನಮ್ಗ ಕೆಲವೊಂದ್ ಟೈಮ್ದಾಗ ಇಲ್ಲಿ ನಾವು ಉಸುಕಿ ಕೆದರಿ ಕೆದರಿ ಗುಂಡಾ ತೆಗದ ದನಗಳು ನೀರ್ ಕುಡಿಸಿವ್ ನಾವು ಇಲ್ಲಿ. ಆ ಪರಿಸ್ಥಿತಿ ಆಗಬಾರ್ದು ಇನ್ನ ನಮ್ಗೆ ಇಲ್ಲಿ ರೈತರಿಗೆ. ಯಾಕಂದ್ರೆ ನೀವು ನೋಡಿದ್ರಿ ಎಲ್ಲಾರು ಇಲ್ಲಿ ಜಮಖಂಡಿ ತಾಲೂಕ್ ಮಂದಿ ಎಲ್ಲ ಬಾಗಲಕೋಟೆ ಜಿಲ್ಲಾದಾಗ ಒಂದ್ ಗುಂಡಿ ತೆಗೆದ ಹಳದ ನೀರ್ ತಂದ ದನಗಳಿಗೆ ಕರುಗಳಿಗೆ ನೀರ್ ಕುಡಿಸಿವಿ ನಾವು. ಪ್ರತಿ ಸಲ ಇಲ್ಲಿ ಈ ಕಡೆ ನಮ್ಗ ನಾವು 2012ರೊಳಗ ಮೆಂಬರ್ ಇದ್ದಾಗ, ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾಗ ಟ್ಯಾಂಕರ್ಲಿ ನೀರ್ ತೋಟಪಟ್ಟಿಗೆ ಟ್ಯಾಂಕರ್ಲಿ ನೀರ್ ಹಾಕಿವಿ ನಾವು. ಈಗ ಇದ ಪರಿಸ್ಥಿತಿ ಮಾಡ್ತಿದ್ರೆ ಮಾಡ್ಲಿ ಅವ್ರು ಎಂ.ಬಿ. ಪಾಟೀಲ್ ಸರ್ಕಾರದವ್ರು ಮಾಡ್ಲಿ. ನಮ್ಮ ಈ ತಹಸೀಲ್ದಾರ್ ಸಾಹೇಬ್ರ ಬರಬೇಕು, ಅವ್ರು ಏನ್ ಮನವಿ ಕೊಡ್ತಾರ ಕೊಡ್ಲಿ. ನಮ್ಮ ರೈತರಿಗೆ ಏನ್ ಹೇಳ್ತಾರೆ ಹೇಳ್ಬೇಕು ಅವ್ರು. ನಮ್ಮ ತಹಸೀಲ್ದಾರ್ ಅವರು, ನಮ್ಮ DC ಅವರು, ಬಾಗಲಕೋಟೆ ಜಿಲ್ಲಾದವರು, AC ಸಾಹೇಬ್ರ ಬರಬೇಕು. ನಮ್ಮ ರೈತರಿಗೆ ಸಾಲ್ವ್ ಮಾಡ್ಬೇಕು ಅವ್ರು. ಇಲ್ಲಿ ನೀರ್ ಹೋಗ್ಬಾರ್ದು, ನಮಗ್ ನೀರ್ ಅವ್ರು ಹೋಗ್ಲಾರ್ದಂಗ ಏನಾರ ವ್ಯವಸ್ಥೆ ಮಾಡ್ತಿದ್ರ ಮಾಡ್ತೇಳ್ರಿ ಅವ್ರಿಗೆ. ಮಾಡಿಕೊಟ್ಟ ನಮಗೆ ಹಿಪ್ಪರಿಗಿನ ನೀರ್ ತಂದು ಕೊಡ್ತಾರೋ ಎಲ್ಲಿ ಕೊಡ್ಬೇಕು ಅವ್ರು. ಅವ್ರ ಹೆಂಗ ಅವ್ರ ಎಂ.ಬಿ. ಪಾಟೀಲ್ ಹೋಯ್ತಾರೋ, ಅವ್ರ ಎಂ.ಬಿ. ಪಾಟೀಲ್ ಅವರು ಅದು ಮಂತ್ರಿ ಇದಾರ. ಆ ಮಂತ್ರಿ ಅವ್ರು ಹೆಂಗ ಎಲ್ಲಾ ರೈತರು ಉಳಿಸ್ಬೇಕು, ಅವ್ರ ರೈತರನ್ನ ಹೆಂಗ್ ಉಳಿಸ್ತಾರ, ನಮ್ಮ ರೈತರು ಉಳಿಸ್ಬೇಕು. ಇಲ್ಲಿ ಅವ್ರು ನಮಗೂ ಬೇಡ ಅಂತ ಆದೇಶ ಒಂದ್ ಮಾಡ್ಕೊಂಡ್ ಬಾ ಅಂತ ಹೇಳ್ರಿ ಗೌರ್ಮೆಂಟ್. ಅವ್ರ ರೈತರನ್ನ ಯಾರಿಗೂ ಸಾಯ್ಬಾರ್ದು. ಅವ್ರ ರೈತರು ಹೋಯ್ತಾರಲ್ಲ ಹೆಂಗ ನಮ್ ರೈತರಿಗೆ ಕೊಡ್ಬೇಕು ನೀರು.
ಅಂದ್ರೆ ಇಬ್ಬರಿಗೆ ನೀರ್ ಬಿಟ್ರೆ ನೀವು ಬಿಡ್ತೀರ ನೀವು?
ಹೌದು, ನಮ್ಗೆ ಇಬ್ಬರಿಗೆ ನೀರ್ ಅವ್ರು ನಮ್ಗೆ ಆದೇಶ ಕೊಡ್ಬೇಕ್ರಿ. ಎಲ್ಲಾ ಗೌರ್ಮೆಂಟ್ ಐತಲ್ರಿ, ಗೌರ್ಮೆಂಟ್ ಅವ್ರ ಹೆಂಗ ಎಲ್ಲಾ ಆಫೀಸರ್ ಬಂದಾರ, ಈಗ ನಮ್ಮ ಆಫೀಸರ್ ಕೂಡಿ ಎಲ್ಲಾ ನಮ್ ರೈತರನ್ನು ಒಂದ್ ಉಳಿಸ್ಬೇಕಲ್ಲ ನಮ್ ತಾಲೂಕ ಮಂದಿನ. ಇಲ್ಲ ಬರೀ ಆ ಕಡೆ ಅವ್ರು ಅಷ್ಟೇ ಉಳಿಯೋರು. ಈ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಎಲ್ಲಾ ಮಂದಿ ಸಾಯ್ಬೇಕು, ಅವ್ರ ಜಿಲ್ಲಾದವ್ರು ಉಳಿಬೇಕು. ಇಷ್ಟು ಮಾಡ್ತಾರ. ಅವ್ರಿಗೆ ಎಂ.ಬಿ. ಪಾಟೀಲ್ ಏನೈತಿ ಎಲ್ಲ ಈ ರೀತಿ ಪೊಲೀಸರನ್ನ ಕರ್ಸಬಾರ್ದು. ಏನ್ ಸಂಧಾನ ಮಾಡ್ಬೇಕು, ನಮ್ಮ ಮೊದಲ ತಹಸೀಲ್ದಾರ್ನ ಕರ್ಸ್ಬೇಕು, ಅವ್ರ ಜೋಡಿ ಚರ್ಚೆ ಮಾಡ್ಬೇಕು. ಹಂಗಾದ್ರೆ ನಮ್ಮ ರೈತರು ಇವ್ರು ಏನಾರ ಏನ್ ಬೇಕಾದ್ ಮಾಡಾಕ ಅವ್ರ ರೈತರನ್ನ ಏನ್ ಬೇಕಾದ್ರೂ ಆರಾಮಿಡ್ಲಿ, ನಮ್ ರೈತರನ್ನ ಸಾಯ್ಲಿ, ಜೈಲ್ಗೆ ಹೋಗ್ಲಿ, ನಮ್ಮನ್ನ ಒದಿಲಿ ಅವ್ರು. ಈ ಟೈಪ್ ದುರ್ಬಳಕೆ ಮಾಡ್ತಾರ ಅವ್ರು. ಅಂದ್ರ ನಾವು.
ಜಮಖಂಡಿ ತಾಲೂಕಿನಿಂದ ತ್ಯಾಗ ಮಾಡಿದಂತ ರೈತರಿಗೆ ಬಬಲೇಶ್ವರ ಮತಕ್ಷೇತ್ರದ MB ಪಾಟೀಲರು ಚೂರಿ ಹಾಕುವಂತ ಕೆಲಸ ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಅವತ್ತು ಅವರ ಕ್ಷೇತ್ರಕ್ಕೆ ನೀರು ಬೇಕು ಅನ್ನುವಂತ ಸಂದರ್ಭದಲ್ಲಿ ಸಿದ್ದು ನ್ಯಾಮಗೌಡರನ್ನ ಮನವೊಲಿಸಿ, ಯಾರು ಒಪ್ಪದೇ ಇರುವಂತ ಸಮಯದಾಗ ಕೌಟಿ ಗ್ರಾಮದ ಹಿರಿಯರನ್ನ, ಕೌಟಿ ಗ್ರಾಮದ ರೈತರನ್ನ ಮನವೊಲಿಸಿ ಇಲ್ಲಿ ಜವಕಲ್ ಮಾಡಕ್ ಅವಕಾಶ ಮಾಡಿಕೊಟ್ರು. ಆದ್ರ ಅದ ರೈತ 2 ತಿಂಗಳು ಬೆಳಿಗ್ಗೆ ಉಳಿಸ್ಕೋಬೇಕಾಯ್ತು. ನಾವು 8 ತಿಂಗಳು ನಾವು ಇನ್ನು ನೋಡಿಲ್ಲ, ಇನ್ನು 4 ತಿಂಗಳು ನಾವು ಉಪಜೀವನ ಮಾಡ್ಬೇಕಂತ ಸಂದರ್ಭದೊಳಗ ಇವತ್ತು ಚೂರಿ ಹಾಕುವಂತ ಕೆಲಸ ಇಲ್ಲಿ ಕೇವಲ ಸೊಂಟದ ಮಟ್ಟ ಅಷ್ಟೇ ನೀರೈತಿ, ಹೊಳೆದಂಡಿನ ನಡ್ಕೊಂಡು ಆಚೆಕಡೆ ಹೋಗ್ಬೋದು. ಅಂತ ಸ್ಥಿತಿ ಒಳಗೆ ಇವತ್ತು ಇವ್ರು ನಮ್ ರೈತರು ಚೂರಿ ಹಾಕಿ ನೀರು ಹಾಕತ್ತಾರಲ್ಲ, ಇದು ಅಕ್ಷಮ್ಯ ಅಪರಾಧ. ಸರ್ಕಾರದವರು ಈ ಭಾಗದಂತ ರೈತರನ್ನ ಹಿತ ಕಾಯ್ಬೇಕು. ಯಾಕಂದ್ರ ನೀವೇನ್ ರಾಜ್ಯ ಸರ್ಕಾರದವ್ರು 4 ಲಕ್ಷ ಕೋಟಿ ರೂಪಾಯಿ ಈ ವರ್ಷ ಬಜೆಟ್ ಮಂಡನೆ ಮಾಡಿದ್ರಲ್ಲ, 3 ಲಕ್ಷ ಕೋಟಿ ರೂಪಾಯಿ ನಾವು ಪ್ರತಿ ವರ್ಷ ಕಬ್ಬಿನಿಂದ ಆದಾಯ ಸರ್ಕಾರ ಕೊಡ್ತಾ ಇದೀವಿ.
3 ಲಕ್ಷ ಟನ್, 1 ಲಕ್ಷ ಟನ್ ಈ ಭಾಗದಿಂದ ಕಬ್ಬು ಕ್ರಷಿಂಗ್ ಆಕತಿ. ಅದ್ರ ಜೊತೆ ಹೈನುಗಾರಿಕೆ ಐತಿ. ಈ ಭಾಗದಿಂದಲೂ ಸಾಕಷ್ಟು ಎಕನಾಮಿಕ್ ಇರುವುದರಿಂದ ಈ ಭಾಗದ ರೈತರನ್ನ ಕೇವಲ ನೀವು ಈ ಬರೀ 5 ದಿನ ನೀರು ಹರಿಸಿದ್ರೆ ನಾವು 2 ತಿಂಗಳು ಪರದಾಡ್ಬೇಕಂತ ಸ್ಥಿತಿ ಐತಿ. ಯಾಕಂದ್ರೆ ಮಳೆಗಾಲ ದೂರ ಹೊಂಟೈತಿ. ಸೊ ಇಂತಹ ಸಂದರ್ಭ ಈ ಭಾಗದಲ್ಲಿರುವಂತಹ ರೈತರನ್ನ ಹಿತ ಕಾಯ್ಬೇಕಾಗೈತಿ. ಈ ಭಾಗದಲ್ಲಿರುವಂತಹ ಜನಪ್ರತಿನಿಧಿಗಳು ಕೂಡ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಬಂದಿಲ್ಲ, ಬಾಗಲಕೋಟೆ ಜಿಲ್ಲಾಧಿಕಾರಿ ಆದೇಶ ಇಲ್ಲ, ಜಮಖಂಡಿ ತಹಸೀಲ್ದಾರ್ ಆದೇಶ ಇಲ್ಲ, AC ಆದೇಶ ಇಲ್ಲ. ಬಿಜಾಪುರ ಜಿಲ್ಲೆಯವರು ಬಂದ್ ಕಿಸಿಂದ ನಮ್ಮ ಈ ಬಾಗಲಕೋಟೆ ಜಿಲ್ಲೆ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸ್ಥಿತಿ ವಾತಾವರಣ ನಿರ್ಮಾಣ ಮಾಡಕತ್ತಾರ. ಕೂಡಲೇ ತತ್ಕ್ಷಣ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಇದ್ರೊಳಗ ಮಧ್ಯಸ್ಥಿಕೆ ವಹಿಸಬೇಕು. ಈ ಭಾಗದಲ್ಲಿರುವಂತ ರೈತರ ಹಿತ ಕಾಯ್ಬೇಕು. ಇಲ್ಲಿ ನೋಡ್ರಿ, ಬಾಗಲಕೋಟೆ ಜಿಲ್ಲೆ ಒಳಗಿರುವಂತ ಜಮಖಂಡಿ ಉಪವಿಭಾಗದಲ್ಲಿರುವಂತ ಎಲ್ಲಾ ಪೊಲೀಸ್ ಇಲಾಖೆ ಹಿರಿಯ ಠಾಣಾಧಿಕಾರಿಗಳು ಬಂದಾರ. ಇಲ್ಲಿ DYSP, SP, CPIಗಳು, ಇಬ್ರು ಸಿಪಿಐಗಳು, PSIಗಳು, 4ರಿಂದ 5 ಜನ PSIಗಳು ಬಂದಾರ. ನೂರಾರು ಜನ ಪೊಲೀಸರು ಕರ್ಕೊಂಡ್ ಬಂದಾರ. ನಾವು ಬೆರಳೆಣಿಕೆ ಜನ ನಾವು ಶಾಂತ ರೀತಿಯಿಂದ ನಾವು ಇದನ್ನ ಕೇಳಾಕ್ ಬಂದ್ರ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂತ ವಾತಾವರಣ ಸೃಷ್ಟಿ ಮಾಡಿದಂತ MB ಪಾಟೀಲ್ರಿಗೆ ಮೊದಲು ನಾವು ಧಿಕ್ಕಾರ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನೀವು ನಿಮ್ಮ ತೋಳ ಬಲ, ನಿಮ್ಮ ಶಕ್ತಿ ಬಲ, ನಿಮ್ ತಾಕತ್ತ ನಿಮ್ ಕ್ಷೇತ್ರ ಇಟ್ಕೋರಿ. ಆ ನಿಮ್ ಕ್ಷೇತ್ರದಾಗ ನಿಮ್ ರಾಜಕಾರಣ ವ್ಯವಸ್ಥೆ ಹೆಂಗೈತಿ ಆ ರೀತಿ ವ್ಯವಸ್ಥೆ ಮಾಡ್ರಿ. ಬಾಗಲಕೋಟೆ ಜಿಲ್ಲೆ ಒಳಗ ಸಜ್ಜನ ರಾಜಕಾರಣಿಗಳದಾರ, ಬಾಗಲಕೋಟೆ ಜಿಲ್ಲೆ ಒಳಗ ಸಜ್ಜನ ರೈತರದಾರ. ಇಲ್ಲಿ ಯಾರು ಗೂಂಡಾಗಿರಿ ರೈತರಿಲ್ಲ. ನೀವು ಗುಂಡಾಗಿರಿಂದ ರೈತರನ್ನ ವರ್ತನೆ ಮಾಡಕ್ ಬಂದ್ರ ನೀವೇನೋ ಒಂದ್ಸಲ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಬೋದು, ಆದ್ರೆ ನೀವು ಈ ಜಾಕಿಲ್ ಚಾಲು ಮಾಡೋದು ಬಹಳ ಗಂಭೀರ ಆಗ್ತೈತಿ. ಯಾಕಂದ್ರ ಈ ಭಾಗದಿರುವಂತ ರೈತರು ಸಿಡಿದೆದ್ರ ನಿಮ್ದೇನು ಉಳಿಯಂಗಿಲ್ಲ. ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಡ್ರಿ. ನೀವು ಬದುಕ್ರಿ, ನಮ್ಮನ್ನು ಬದುಕಿಸುವಂತ ವಾತಾವರಣ ಮಾಡ್ರಿ. ಹಿಪ್ಪರಿಗಿಯಿಂದ ನೀರು ನಮ್ಗೆ ಬಿಡಿಸ್ರಿ, ನೀವು ಇಲ್ಲಿಂದ ನೀರು ಒಯ್ಯಿರಿ ಈ ಮೂಲಕ ನಾ ಆಗ್ರಹ ಮಾಡ್ತೀನಿ.